ಲೋಕಕಲ್ಯಾಣಾರ್ಥ ಆರ್ಯವೈಶ್ಯ ಸಮಾಜದಿಂದ ಶ್ರೀನಿವಾಸ ಕಲ್ಯಾಣೋತ್ಸವ ಅದ್ಧೂರಿಯಾಗಿ ನೆರವೇರಿಸಿದ್ದಾರೆ. ಲಿಂಗಸ್ಗೂರು ನಗರದ ನಗರೇಶ್ವರ ದೇವಸ್ಥಾನದಲ್ಲಿ ವಿವಿಧ ಮಂತ್ರಘೋಷಗಳ ನಡುವೆ ಅದ್ಧೂರಿಯಾಗಿ ಜಗತ್ರಕ್ಷಕ ಲೋಕಪಾಲಕ ಶ್ರೀ ಶ್ರೀನಿವಾಸ ಕಲ್ಯಾಣ ಉತ್ಸವ ನಡೆದಿದ್ದು, ಗೋವಿಂದನ ನಾಮಸ್ಮರಣೆಯಲ್ಲಿ ಭಕ್ತರು ಮಿಂದೆದ್ದಿದ್ದಾರೆ. ಲಿಂಗಸ್ಗೂರು ಜನತೆಯ ಒಳಿತಿಗಾಗಿ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ, ಭಗವಾನ್ ಶ್ರೀ ಶ್ರೀನಿವಾಸ ಮತ್ತು ಪದ್ಮಾವತಿಯ ಕಲ್ಯಾಣವನ್ನು ಆಚರಿಸಲಾಯಿತು. ವೈಭವದ ಉತ್ಸವದಲ್ಲಿ ಆರ್ಯವೈಶ್ಯ ಸಮಾಜದ ಮಹಿಳೆಯರು ಶ್ರೀನಿವಾಸ ಮತ್ತು ಪದ್ಮಾವತಿಯ ಮೂರ್ತಿಗಳನ್ನು ವರ್ಣರಂಜಿತವಾಗಿ ಅಲಂಕರಿಸಲಾಗಿದ್ದು, ಮುಂಜಾನೆಯಿಂದಲೇ ಛಪ್ಪರ ಪೂಜೆಯಿಂದ ಪ್ರಾರಂಭ ಮಾಡಿ ನೆರೆದಿರುವ ಪ್ರತಿ 8ರಿಂದ 10 ಮಹಿಳೆಯರು ಪ್ರತ್ಯೇಕ ತಂಡವನ್ನು ಮಾಡಿ ಪ್ರತಿ ತಂಡಕ್ಕೆ ಶ್ರೀ ದುರ್ಗಾ, ಶ್ರೀ ತುಳಜಾ ಭವಾನಿ, ವಿಷ್ಣುಪ್ರಿಯ, ಕೇಶವ, ವೈಷ್ಣವಿ, ಭಕ್ತಿಪ್ರಿಯ, ಅಥರ್ವ ತಂಡ ಹೀಗೆ ತಂಡ ರಚನೆ ಮಾಡಿ ಭಗವಾನ್ ಶ್ರೀನಿವಾಸ್ ಕಲ್ಯಾಣ ಮಹೋತ್ಸವದ ಎಲ್ಲ ಶಾಸ್ತ್ರದ ಆಚರಣೆಯ ಸಿದ್ಧತೆಯನ್ನ ಮಾಡಿಕೊಂಡಿದ್ದು ಎಲ್ಲರ ಗಮನ ಸೆಳೆದಿದೆ. ದುರ್ಗಾ ತಂಡದಿಂದ ಭಗವಾನ್ ವರ ಶ್ರೀನಿವಾಸನಿಗೆ, ಪದ್ಮಾವತಿಗೆ ಎಣ್ಣೆ ಹಚ್ಚುವ ಶಾಸ್ತ್ರ, ಪುಷ್ಪಾಲಂಕಾರ, ಸಪ್ತಪದಿ ತಯಾರಿ, ವಧುವರರ ಅವಮೃತ ಸ್ನಾನ, ಅಕ್ಷತೆ ಕಾರ್ಯದ ತಯಾರಿ. ಇನ್ನು ತುಳಜಾಭವಾನಿ ತಂಡದವರು ಕಲ್ಯಾಣಕ್ಕೂ ಮುನ್ನ ಸಾಂಪ್ರದಾಯಿಕವಾಗಿ ಆಚರಿಸುವ ಬೀಸುವ ಕಲ್ಲು, ಒಳಕಲ್ಲು, ಗೌರಿ ಪೂಜಾ ತಯಾರಿ, ಅರಿಶಿಣ ಕುಂಕುಮ ಶಾಸ್ತ್ರ. ಇನ್ನು ವಿಷ್ಣುಪ್ರಿಯ ತಂಡದಿಂದ ಮದುಮಕ್ಕಳಿಗೆ ಸುರಿಗೆ ನೀರು ಹಾಕುವ ಶಾಸ್ತ್ರ, ಬಿಂದಿಗೆ, ಅಕ್ಷತೆ ತಯಾರಿ ಶಾಸ್ತ್ರ. ಇನ್ನು ಕೇಶವ ತಂಡದಿಂದ ಆಚರಿಸುವ ಬಳೆ ಶಾಸ್ತ್ರ, ವೈಷ್ಣವಿ ತಂಡದ ಗೌರಿ ಪೂಜೆ, ಬಾಗಿನ ನೀಡುವ ಸಂಪ್ರದಾಯ, ಮಾಂಗಲ್ಯ ಶಾಸ್ತ್ರ. ಇನ್ನು ಭಕ್ತಿಪ್ರಿಯ ತಂಡದವರು ಮಾಡಿದ ಬಾವಿ ಎಲ್ಲರ ಗಮನ ಸೆಳೆದಿದೆ. ಬಾವಿಗೆ ಹೋಗಿ ಮಾಡುವ ಗಂಗಾ ಪೂಜೆ ಮಾಡುವ ಸಾಂಪ್ರದಾಯಿಕ ಆಚರಣೆಯ ತಯಾರಿ ಇಷ್ಟೆಲ್ಲ ಇದ್ದು, ಇನ್ನು ಅಥರ್ವ ತಂಡದವರು ಮಾಡಿರುವ ಗೌರಿ ಪೂಜೆ, ಮುತ್ತೈದೆಯರ ಪೂಜೆ, ಮದುವೆ ನಂತರ ಬರುವ ವಧುವರರಿಗೆ ಸಂಡಿಗೆ ಭೋಜನ ಶಾಸ್ತ್ರ, ಎಲ್ಲ ಸಾಂಪ್ರದಾಯಿಕ ಪದ್ಧತಿಯಿಂದ ಆಚರಣೆ ಹಾಗೂ ಕಲ್ಯಾಣ ವಿಧಿ ವಿಧಾನ, ಪೂಜಾ ಭಕ್ತಿ ಗೀತೆಗಳು ಶ್ರೀನಿವಾಸ ಕಲ್ಯಾಣ ಮಹೋತ್ಸವದಲ್ಲಿ ಆಚರಿಸಲಾಯಿತು. ಅದ್ದೂರಿಯಾಗಿ ನಡೆದ ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ಎಲ್ಲರ ಗಮನ ಸೆಳೆದಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಸಮಾಜದ ಮುಖಂಡರು, ಕುಟುಂಬಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ವೆಂಕಟೇಶ್ವರನ ದರ್ಶನವನ್ನ ಪಡೆದಿದ್ದಾರೆ. ವರದಿ Shashikumar Laxmi, ಲಿಂಗಸ್ಗೂರು. ಹಾಗೆ ನನ್ನ ಪೇಜ್ನ ಫಾಲೋ ಮಾಡಿ, ಮತ್ತಷ್ಟು ಅಪ್ಡೇಟ್ಸ್ನ ನೋಡ್ತಾ ಹೋಗಿ.